ಎಲ್ಲರಿಗೂ ನಮಸ್ಕಾರ. aase ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಶುರುನಲ್ಲಿ ಮಲಗ್ತಾ ಇರೋ ರಂಗನಾಥ್ ಅವ್ರಿಗೆ ಹಾಲು ಕೊಡೋಕ್ಕೆ ಶಾಂತಿ ಬರ್ತಾಳೆ. ಮಾತ್ರೆ ಬಾಕ್ಸಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ಹೇಳಿದಾಗ ರಂಗನಾಥ್, ನಾನು ಆಗಲೇ ತೊಗೊಂಡೆ ಕಣೆ, meena ಕೊಟ್ಲು ಅಂದಾಗ, ಓ ಕೊಟ್ಲಾ, ಸರಿ ಹಾಲು ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಇವತ್ತು ನನಗೆ ಹಾಲು ಬೇಡ, ನೀನೇ ಕುಡ್ಕೊಂಡು ಕುಡಿದು ಮಲ್ಕೋ ಅಂತ ಹೇಳ್ತಾರೆ. ಆಗ ಶಾಂತಿ ಆ ಹಾಲನ್ನೆಲ್ಲ ಕುಡಿತಾಳೆ. ಈ ಕಡೆ meena ಅತ್ತೆ ಹೇಳಿದ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮಲ್ಕೊಳ್ಳೋಕೆ ಬರ್ತಾಳೆ. ಹಾಗೆ surya ಅವ್ರಿಗೆ suryaಗೆ ಹೇಳ್ತಾಳೆ, ಪಾಪ ರೀ ನೀವು ಆಗಲೇ ಏನೋ ಹೇಳೋಕ್ಕಂತ ಬಂದ್ರಿ, ಈಗ ಹೇಳಿ ಅಂತ ಹೇಳ್ತಾಳೆ. ಆಗ surya, ನೀವು ಭಾಳ ಬ್ಯುಸಿ ಇದ್ದೀರಾ ಅಲ್ವಾ, ಈ ಮನೆ ಪ್ರಧಾನ ಸೇವಕಿ ನೀವು, ಈ ವಾಂಗಿಬಾತು ಚೌಚೌಬಾತು ಮಾಡೋದ್ರಲ್ಲೇ ಬ್ಯುಸಿ ಇರ್ತೀರಾ, ನಮ್ಮ ಮನ್ ಕಿ ಬಾತ್ ಕೇಳೋ ಟೈಮ್ಗಳೇ ಇಲ್ಲ ನಿಮಗೆ ಅಲ್ವಾ, ಮತ್ತು ನಿನಗೆ ಒಂದು ಸರ್ಪ್ರೈಸ್ ತಂದಿದ್ದೀನಿ, ಆ ಕವರ್ ತೆಗೆದು ನೋಡು ಅಂತ ಹೇಳ್ತಾನೆ. ಆಗ meena ಆ ಕವರ್ನ ಓಪನ್ ಮಾಡ್ತಾಳೆ. ಅದರಲ್ಲಿ ಹಲ್ವಾ ಮತ್ತು ಮಲ್ಲಿಗೆ ಹೂ ಇರುತ್ತೆ. ಆಗ surya ಮೀನಾಗೆ ಮಲ್ಲಿಗೆ ಹೂನ ಮುಡಿಸ್ತಾರೆ. ಈ ಕಡೆ ಹಲ್ವಾ ತಿನ್ನಿಸ್ತಿರುವಾಗ ಅಲ್ಲಿಗೆ ಸಡನ್ನಾಗಿ ಶ್ರುತಿ ಫೋನ್ ಮಾಡ್ತಾ ಬರ್ತಾಳೆ. ಆಗ meena, ಯಾಕೆ ಶ್ರುತಿ ಏನಾಯಿತು ಅಂತ ಕೇಳ್ತಾಳೆ. ನನಗೆ ಹಸಿವಾಗಿದೆ, ಅದಕ್ಕೆ ಫುಡ್ ಆರ್ಡರ್ ಮಾಡಿದೆ ಅಂತ ಹೇಳ್ತಾಳೆ. ಇದೆಲ್ಲ ಯಾಕೆ ಶ್ರುತಿ, ನನಗೆ ಹೇಳಿದರೆ ನಾನು ಮಾಡಿಕೊಡ್ತಾ ಇರಲಿಲ್ವಾ ಅಂತ meena ಕೇಳಿದಾಗ, ಆಗ ಶ್ರುತಿ, ನಿಮಗೆ ಈಗ ಆಲ್ರೆಡಿ ತುಂಬ ಸುಸ್ತಾಗಿರುತ್ತೆ, ಸುಮ್ಮನೆ ಯಾಕೆ ತೊಂದರೆ ಕೊಡೋದು ಅಂತ, ಆಲ್ಸೋ ನನಗೆ ವೆಜಿಟೇಬಲ್ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಆರ್ಡರ್ ಮಾಡಿದೆ, ನೀವು ನನ್ನ ಜೊತೆ ತಿಂತೀರಾ ಅಂತ ಕೇಳ್ತಾಳೆ. ಆಗ meena, ನನಗೆ ಬೇಡಪ್ಪ, ನನಗೆ ಜೀರ್ಣ ಆಗಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಶಾಂತಿ ನಿದ್ದೆಯಿಂದ ಎದ್ದು ನೀರಿನ ಬಾಟ್ಲನ್ನ ನೋಡ್ತಾ, ಸಾವಿರ ಸಲ ಹೇಳಿದ್ದೀನಿ ಇವಳಿಗೆ ನೀರು ತುಂಬಿಸಿಡು ಅಂತ, ಸೋಮೇರಿ ಛೇ ಅಂತ ಗೊಣಗ್ತಿರ್ತಾಳೆ. ಆಗ ರಂಗನಾಥ, ಒಂದು ಬಾಟ್ಲಿ ನೀರನ್ನ ನಿನ್ನ ಕೈಲಿ ತುಂಬಿಸಿಟ್ಕೋಕ್ಕಾಗಲ್ವೇನೆ, ಸೋಮೇರಿ ಸೋಮೇರಿ ಅವಳಾ ನೀನಾ, ಎದ್ದೋಗಿ ತುಂಬಿಸ್ಕೊಂಬಾರೆ ಅಂತ ಗದರಿಸ್ತಾರೆ. ಆಗ ಅಲ್ಲಿಂದ ಹೊರಟ ಶಾಂತಿ ಅಡುಗೆ ಮನೆ ಹತ್ರ ಬರ್ತಾಳೆ. ಆಗ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಶ್ರುತಿ ಬಿರಿಯಾನಿ ತಿಂತಾ ಇರ್ತಾಳೆ. ಆಗ ಶ್ರುತಿ, ಅಯ್ಯೋ ಶ್ರುತಿ ಏನಮ್ಮ ಇಷ್ಟೊತ್ತಿನಲ್ಲಿ ತಿಂತಿರ್ತೀಯಾ ಅಂತ ಕೇಳಿದಾಗ ಶ್ರುತಿ, ಅತ್ತೆ ನನಗೆ ವೆಜಿಟೇಬಲ್ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಸೊ ಆರ್ಡರ್ ಮಾಡಿದೆ ಅತ್ತೆ ಅಂತ ಹೇಳ್ತಾಳೆ. ಬನ್ನಿ ಕೂತ್ಕೊಳ್ಳಿ, ನೀವು ತಿನ್ನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ನನಗೂ ಈ ವಾಸನೆ ಬಂದರೆ ಹೊಟ್ಟೆ ಹಸಿವಾಗ್ಬಿಡುತ್ತಮ್ಮ ಅಂತ ಶಾಂತಿ ಬಿರಿಯಾನಿ ಹಾಕ್ಕೊಂಡು ಚೆನ್ನಾಗಿ ತಿಂತಾಳೆ. meena surya ಅವ್ರನ್ನೇ ನೋಡ್ತಾ ಇರ್ತಾರೆ. ಆಗ ಶಾಂತಿ, ಏನು ಅದ್ಭುತವಾಗಿದೆ ಕಣಮ್ಮ, meena ಮಾಡೋ ಅಡುಗೆ ತಿಂದ್ಬಿಟ್ಟು ನಾಲ್ಗೆಲ್ಲ ಸತ್ತೋಗ್ಬಿಟ್ಟಿತ್ತು. ಈ ಕಡೆ ಶ್ರುತಿ ತಟ್ಟೆ ಇಡೋಕಂತ ಎದ್ದು ಹೇಳ್ತಾ ಇರ್ತಾಳೆ. ಆಗ ಶಾಂತಿ, ನಾನೇ ಒಯ್ತೀನಿ ಬಿಡಮ್ಮ ಅಂತಾಳೆ. ಓಕೆ ಸೊ this thank you ಅಂತ ಹೇಳಿ ಅಲ್ಲಿಂದ ಎದ್ದು ಹೊರಡ್ತಾಳೆ. ಆಗ ಶಾಂತಿ, ಅಯ್ಯೋ ಇವಳನ್ನ ಒಂದು ಮಾತು ಬೇಡ ಅತ್ತೆ ನಾನೇ ಒಯ್ತೀನಿ ಅಂತ ಹೇಳಿಲ್ವಲ್ಲ, ಒಂಚೂರು ಮರ್ಯಾದೆನೇ ಇಲ್ಲ. ಏ meena ನಂದು ಊಟ ಆಯಿತು, ತಟ್ಟೆ ಒಯ್ದಿಡು ಅಂತ ಹೇಳಿದಾಗ surya, ಅವಳು ಮಲಗಿ ನಿದ್ದೆ ಮಾಡ್ತಿದ್ದಾಳೆ, ನಾನು ಬರಲಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಬೇಡ ನಾನೇ ಒಯ್ದಿಡ್ತೀನಿ ಅಂತ ಎದ್ದು ತಟ್ಟೆ ತೊಳೆದು ಇಟ್ಟು ಮಲ್ಗೋಕೆ ಹೋಗ್ತಾಳೆ.
ಆಗ ರಂಗನಾಥ್ ಅವರು, ಏನೇ ನೀರು ತರೋಕೆ ಹೋಗಿದ್ಯಾ ಅಥವಾ ಮೈಸೂರಿಗೆ ಹೋಗಿದ್ದೇನೆ ಅಂತ ಕೇಳಿದಾಗ, ರೀ ನೀರು ತರೋಕೆ ಅಂತಲೇ ಹೋಗಿದ್ದೆ, ಅಲ್ಲಿ ಶ್ರುತಿ ಬಿಸಿ ಬಿಸಿ ಬಿರಿಯಾನಿ ತಿಂತಾ ಇದ್ಲು, ಅತ್ತೆ ನೀವು ತಿಂತೀರಾ ಅಂತ ಕೇಳಿದ್ಲು, ಅದಕ್ಕೆ ನಾನು ಸ್ವಲ್ಪ ಬಿರಿಯಾನಿ ತಿನ್ಕೊಂಡು ನೀರು ತೊಗೊಂಡು ಬಂದೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಲೇ ಅವಳು ವಯಸ್ಸಿರೋ ಹುಡುಗಿ ಕಣೆ, ತಿಂತಾಳೆ ಕುಡಿತಾಳೆ ಜೀರ್ಣ ಮಾಡ್ಕೋತಾಳೆ, ಆದರೆ ನಿನಗಾಗಬೇಕಲ್ಲ ಈ ವಯಸ್ಸಿನಲ್ಲಿ ಅಂತ. ಆಗ ಶಾಂತಿ, ಅಯ್ಯೋ ನನಗೇನು ಮಹಾ ವಯಸ್ಸಾಗಿರೋದು ರೀ, ನಮ್ಮ ಮನೇಲಿರೋ ಗ್ರೈಂಡರ್ಗೂ ನನಗೂ ಸವಾಲು ಹಾಕಿದರೆ ಹತ್ತು ಸಲ ಜಾಸ್ತಿ ನಾನೇ ಸುತ್ತೋದು ಗೊತ್ತಾ, ಇನ್ನು ನನ್ನ ಹೊಟ್ಟೆಲಿರೋ ಗ್ರೈಂಡರ್ ಕೆಲಸ ಮಾಡಲ್ವಾ ಅಂತ ಹೇಳ್ತಾಳೆ. ಈ ಕಡೆ meena ಹಲ್ವಾನ ಪ್ಲೇಟ್ಗೆ ಹಾಕೋಕ್ಕಂತ ಪ್ಲೇಟ್ ತೊಳೆಯೋಕ್ಕೆ ಹೋಗ್ತಾಳೆ. ಆಗ ಮನೋಜ ಎದ್ದೇಳ್ತಾನೆ. ಅಲ್ಲೇ ಡೈನಿಂಗ್ ಟೇಬಲ್ ಮೇಲಿರೋ ಹಲ್ವಾ ಬಾಕ್ಸ್ನ ನೋಡಿ ರೋಹಿಣಿ ರೋಹಿಣಿ ಅಂತ ಕರೆದು ಇಬ್ಬರು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಪರಸ್ಪರ ತಿನ್ನಿಸ್ತಾರೆ. ಆ ಕಡೆ surya ಅವರಿಬ್ಬರನ್ನ ನೋಡಿ ಹೊಟ್ಟೆ ಉರ್ಕೋತಿರ್ತಾನೆ, ಅಪ್ಪ ಹಲ್ವಾ ಯಾರು ಬಾ ಯಾರ ಪಾಲಾಗ್ತಿದೆಯಲ್ಲ. ಹಾಗೆ ಮನೋಜ, ರೋಹಿಣಿ ಈ ಬಾಕ್ಸ್ನ ನಾಳೆಗೂ ಇಟ್ಕೊಳ್ಳೋಣ, ನಾಳೆ ಬೆಳಗ್ಗೆ ತಿಂದು ಮುಗಿಸೋಣ ಅಂತ ಹೇಳಿ ಬಾಕ್ಸ್ನ ರೂಮ್ಗೆ ಒಯ್ತಾನೆ. ಈ ಕಡೆ ಹಾಲಲ್ಲಿ surya meena ಮಲ್ಕೊಂಡಿರ್ತಾರೆ. ಆಗ ಶಾಂತಿ ಎದ್ದು, ಅಪ್ಪ ಎದೆ ಉರಿ ಸಂಕಟ ಅಂತಿರ್ತಾಳೆ. ಆಗ ರಂಗನಾಥ್, ಯಾಕೆ ಗ್ರೈಂಡರ್ ಕೆಟ್ಟ ಹೋಯ್ತಾ ಅಂತಾನೆ. ಆಗ ಶಾಂತಿ, ನನ್ನ ಪಾಡ್ ನನಗೆ ಸುಮ್ಮನೆ ಮಲ್ಕೊಳ್ರಿ ನೀವು ಸುಮ್ಮನೆ ಅಂತ ಗದರಿಸ್ತಾಳೆ. ನಾನೆಲ್ಲೇ ತಮಾಷೆ ಮಾಡಿದೆ, ಈ ಟೈಮಲ್ಲಿ ಹೊಟ್ಟೆ ಬೀರೋ ಥರ ತಿನ್ನಬೇಡ ಅಂತ ಹೇಳ್ದ ಕಣೆ, ಕೇಳ್ದ್ಯಾ ನೀನು ಅಂತಾರೆ. ಹೋಗಿ ಸ್ವಲ್ಪ ಬಿಸಿನೀರು ಕುಡಿದು ವಾಕಿಂಗ್ ಮಾಡು ಅಂತ ಹೇಳ್ತಾರೆ. ಆಗ ಶಾಂತಿ ಅಲ್ಲಿಂದ ಎದ್ದು ಹಾಲ್ಗೆ ಬರ್ತಾಳೆ. ಅಲ್ಲೇ ಓಡಾಡ್ತಿರ್ತಾಳೆ. ಅಲ್ಲೇ ಹಾಲಲ್ಲಿ ಮಲಗಿದ್ದ surya meena ಅವರನ್ನು ನೋಡಿ meena ಅಲ್ಲಿಂದ ಎದ್ದು ಬಂದು, ಯಾಕತ್ತೆ ನಿದ್ದೆ ಬರಲಿಲ್ವಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಅಯ್ಯೋ ನಿದ್ದೆ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಕಣೇ, ಅದು ಬರಲ್ಲ, ಅಲ್ಲ ನಿನಗೇನು ಸಮಸ್ಯೆ ಅಂತೀನಿ ಅಂತಾಳೆ. ಆಗ meena, ಅಯ್ಯೋ ಅತ್ತೆ ಹಾಗಲ್ಲ ಅತ್ತೆ, ಹೋಗೆ ಹೋಗು ಎರಡು ಲೋಟ ಬಿಸಿನೀರು ಕಾಯಿಸ್ಕೊಂಡು ಬಾ ಅಂತಾಳೆ. ಆಗ surya, ಫಸ್ಟ್ ಈ ಸಕ್ಕರೆನ ಇಲ್ಲಿಂದ ಸಾಕಾಕ್ಬೇಕಲ್ಲ ರೂಮ್ಗೆ ಅಂತ ಮಾತಾಡ್ತಿರ್ತಾನೆ. ಆಗ ಶಾಂತಿ, ನಾ ಇನ್ನೂ ಒನ್ ಅವರ್ ಇಲ್ಲೇ ಹೀಗೆ ಓಡಾಡಬೇಕು ಅಂತ ಮಾತಾಡ್ತಿರ್ತಾಳೆ. ಆಗ surya, ಇನ್ನೂ ಒನ್ ಅವರಾ ಅಂತಾಳೆ. ಹ್ಞೂ ಮತ್ತೆಲ್ಲಿ ಹೋಗಲಿ ಅಂತ ಶಾಂತಿ ಹೇಳಿದಾಗ ಮತ್ತೆ ಶಾಂತಿ, ಯಾಕೆ ಏನಾಯಿತು ಅಂತ ಸೂರ್ಯನ ಕೇಳ್ತಾ ಇರ್ತಾಳೆ. ಆಗ surya, ಯಾಕೂ ಇಲ್ವಲ್ಲ, ತಾವು ನಡೀರಿ ಕಂಟಿನ್ಯೂ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಬೆಳಗ್ಗೆ ಎಲ್ಲರೂ ಹಾಲಲ್ಲಿ ನಿಂತಿರ್ತಾರೆ. ಕಸ್ತೂರಿ ಶಾಂತಿನ ಎರಡೂ ಕೈಯಿಂದ ಬೆನ್ನಿಗೆ ಗುತ್ತಾ ಇರ್ತಾಳೆ. ಆಗ ಶಾಂತಿ, ಅಯ್ಯೋ ಅಪ್ಪ ಆಗ್ತಿಲ್ಲ ಕಣೆ ಕಸ್ತೂರಿ, ಪ್ರಾಣ ಯಮಲೋಕದ ತನಕ ಹೋಗಿ ಈಗ ಬರಲಾ ಆಮೇಲೆ ಬರಲಾ ಅಂತ ಕೇಳ್ಕೊಂಡು ಕೇಳ್ಕೊಂಡು ಬರ್ತಾ ಇದೆ ಕಣೆ ಅಂತ ಹೇಳ್ತಾಳೆ. ಆಗ ರಂಗನಾಥ, ಬಡ್ಕೊಂಡೆ ಬಡ್ಕೊಂಡೆ ಮೂರು ಸೇರು ಅಕ್ಕಿನ ಅನ್ನನ್ನ ಮುಟ್ಬೇಡ ಅಂತ ಕೇಳ್ದೆ ನೀನು ನನ್ನ ಮಾತನ್ನ ಅನುಭವಿಸು ಅಂತ ಹೇಳ್ತಾನೆ. ಆಗ ಶಾಂತಿ, ಬಿರಿಯಾನಿ ವಾಸನೆ ಇನ್ವಿಟೇಷನ್ ಕೊಟ್ಟು ಕರೀತಾ ಇತ್ತು ರೀ, ಅದಕ್ಕೆ ಪರವಾಗಿಲ್ಲ ಸ್ವಲ್ಪ ಟೇಸ್ಟ್ ಮಾಡಿ ಬರೋಣ ಅಂತ ಹೋದೆ. ಆಗ surya, ಅಪ್ಪ ಟೇಸ್ಟ್ ನೋಡೋರು ಹೆಂಗೆ ನೋಡ್ತಾರಪ್ಪ, ಎರಡು ಸ್ಪೂನ್ ತಿಂದು ಸುಮ್ಮನಾಗ್ಬಿಡ್ತಾರೆ. ಆಗ ರವಿ, ಏನು ಶ್ರುತಿ ಅಮ್ಮಂಗೆ ಅಷ್ಟೊಂದು ತಿನ್ನಿಸ್ಬಿಟ್ಟಿಯಾ ನೀನು ಅಂತ ಕೇಳಿದಾಗ ಶ್ರುತಿ, ಇಲ್ಲ ರವಿ ಅತ್ತೆನೇ ಹೇಳಿದ್ದು ನಾನು ಸ್ವಲ್ಪ ತಿನ್ನಲ್ಲ ಅಂತ, ನಾನೇನು ಕೈ ತುತ್ತು ಮಾಡಿ ತಿನ್ನಿಸಿಲ್ಲ ಅವ್ರಿಗೆ, ಕೇಳಿ ನೀವೇ ಬೇಕಾದರೆ ಅತ್ತೆಗೆ ಅಂತ ಹೇಳ್ತಾಳೆ. ಆಗ್ತಿಲ್ಲ ಕಣೆ ಕಸ್ತೂರಿ ಅಂತ ನರಳ್ತಾ ಇರ್ತಾಳೆ. ಆಗ ಕಸ್ತೂರಿ, ಸಿಕ್ತು ಅಂತ ಈ ರೀತಿಯನ್ನೇ ತಿನ್ನೋದು, ವಯಸ್ಸಾದ ಮೇಲೆ ಸ್ವಲ್ಪ ಡಯಟಲ್ಲಿರಬೇಕು, ನಂತರ ನನ್ನ ನೋಡು ಮಧ್ಯಾಹ್ನ ಎಷ್ಟೇ ತಿಂದರೂ ರಾತ್ರಿ ಮಾತ್ರ ಬರೀ ಹತ್ತು ಇಡ್ಲಿ ನಾಲ್ಕು ದೋಸೆ, ಇಷ್ಟರ ಮೇಲೆ ಏನೂ ತಿನ್ನಲ್ಲ ಅಂತಾಳೆ. ಆಗ ಅಲ್ಲೇ ಸುತ್ತಲೂ ನಿಂತಿರೋರು ಬಾಯಿ ಮೇಲೆ ಬಟ್ಟಿಟ್ಕೊಂಡು ಆಶ್ಚರ್ಯದಿಂದ ಕಸ್ತೂರಿನ ನೋಡ್ತಾ ಇರ್ತಾರೆ. ಆಗ surya, ಅಪ್ಪ ರಾತ್ರಿಗೆ ಇಷ್ಟು ಅಂದರೆ ಇನ್ನು ಮಧ್ಯಾಹ್ನಕ್ಕೆ ಇನ್ನೆಷ್ಟೋ ಅಂತ ಮಾತಾಡ್ತಿರ್ತಾರೆ. ರಂಗನಾಥ ಒಂದು ಮೂರು ಕುರಿ ಒಂದು ಹಣ್ಣೆ ಮೊಸ ಒಂದು ಹಂಡೆ ಮೊಸರನ್ನ ಇರ್ಬೇಕು ಕಣೋ ಅಂತ ಹೇಳ್ತಾರೆ. ಆಗ ಶ್ರುತಿ, ಅತ್ತೆ ಪರಿಮಳ ನೋಡಿ ತಿನ್ನಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು, ನಿಮ್ಮ ಹೆಲ್ತ್ನ ನೀವು ನೋಡ್ಕೊಳಕ್ಕಾಗಲ್ವಾ ಅಂತ ಹೇಳ್ತಾಳೆ. ಆಗ ರಂಗನಾಥ, ಲೇ ಕಲ್ಲು ತಿಂದರೂ ಅರಗಿಸ್ಕೊಳ್ಳೋ ವಯಸ್ಸು ಅವಳದು, ಕಲ್ ಸಕ್ಕರೆ ತಿಂದರೂ ಅರಗಿಸ್ಕೊಳ್ಳೋಕ್ಕಾಗದೇ ಇರೋ ವಯಸ್ಸು ನಿಂದು, ಹೊತ್ತಿಲ್ದ ಹೊತ್ತಲ್ಲಿ ಹಾಗೆಲ್ಲ ತಿನ್ಬೇಡ ಅಂತ ನಾನು ಹೇಳಿದರೆ ಏನು ಹೇಳಿದೆ ನೀನು ಅಂತ ಹೇಳ್ತಾನೆ. ಆಗ surya, ಏನಂದ್ರಪ್ಪ ಅಂತ ಕೇಳ್ತಾನೆ. ಗ್ರೈಂಡರ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಏನೂ ಆಗಲ್ಲ, I am healthy already ಅಂತ ಅಂದ್ಲು. ಓವರ್ಲೋಡ್ ಆಗಿದೆಯಪ್ಪ ಅಂತ ಎಲ್ಲರೂ ನಗಾಡ್ತಿರ್ತಾರೆ. ಆಗ ಶಾಂತಿ, ಮಸಾಲ ಪದಾರ್ಥ ಏನೋ ಜಾಸ್ತಿ ಆಗಿರಬೇಕು. ಆಗ ರವಿ, ಒಂದು ಲೋಟ ಜೀರಿಗೆ ನೀರು ಕೊಡ್ಲಾ ಅಮ್ಮ ಅಂತ ಕೇಳ್ತಾಳೆ. meena, ನಾನು ಕೊಟ್ಟೆ ರವಿ ಅಂತಾಳೆ. ಆಗ ಕಸ್ತೂರಿ ಮತ್ತೆ ಗುದ್ದೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಮನೋಜ, ಅಮ್ಮ ತುಂಬ ನೋವಾಗ್ತಿದೆಯೇನಮ್ಮ? ಹ್ಞೂ ಕಣೋ, ನಾನು ಬಿಟ್ಟು ತಿಂದರೆ ಇನ್ನೇನಾಗುತ್ತೆ ಅಲ್ಲ ಅಮ್ಮ, ನನಗೆ ಮಾತ್ರ ಒಂದು ಚಿಕ್ಕ ಬಾಕ್ಸಲ್ಲಿ ಹಲ್ವಾ ಇಟ್ಬಿಟ್ಟು ನೀನು ಮಾತ್ರ surya ಹೇಳ್ದಂಗೆ ಗಂಟ್ಲು ತನಕ ಚಕ್ಕೆ ಮಗು ಕಾಣೋ ಥರ ತಿಂದಿಯಲ್ಲಮ್ಮ ಬಕೆಟ್ ಬಕೆಟ್ ಬಿರಿಯಾನಿನ, ನನ್ನೂ ಕರಿಬೇಕು ತಾನೇ ಅಂತಾಳೆ. ಆಗ ಶಾಂತಿ, ಅಯ್ಯೋ ಸುಮ್ಮನಿದ್ಬಿಡು, ನನಗೆ ಬರ್ತಾ ಇರೋ ಕೋಪದಲ್ಲಿ ಹಾಗೆ ನಿನ್ನ ಅಂತ ಹೇಳಿ ಅವನ್ನ ಗುತ್ತಾಳೆ, ಹೋಗೋ ಆ ಕಡೆ ಅಂತಾಳೆ. ಆಗ ಶ್ರುತಿ, ಅಯ್ಯೋ ಅತ್ತೆ ಓವರಾಗಿ ಆಡಬೇಡಿ, ಚಿಕ್ಕ ಮಕ್ಕಳ ಥರ ಆಡ್ತಾ ಇದ್ದೀರಲ್ಲ ನೀವು ಅಂತ ಹೇಳ್ತಾಳೆ. ಆಗ ರಂಗನಾಥ, ಹಿಂಗೆ ತಿಂದಿರೋ ಕಷ್ಟ ಮಂಗನಿಗೆ ಮಾತ್ರ ಗೊತ್ತಿರುತ್ತೆ, ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರು ಕಣಮ್ಮ ಅಂತಾನೆ. ಆಗ ಕಸ್ತೂರಿ, ಅಯ್ಯೋ ಶಾಂತಿ, ನಿನ್ನ ಬೆನ್ನು ಮೂಳೆಗೆ ಗುದ್ದು ಗುದ್ದಿ ನನ್ನ ಕೈ ಮೂಳೆನೇ ಮುರಿದು ಹೋಗಾಗ್ತಿದೆ. ಆಗ meena, ಅತ್ತೆ ನಾನು ಗುದ್ಲಾ ಅಂತ ಕೇಳ್ತಾರೆ. ಆಗ ಶಾಂತಿ, ಕಾಯ್ತಿದ್ದೀಯಲ್ಲ ಕಣೆ ನೀನು, ಚಾನ್ಸ್ ಸಿಕ್ಕಿದ್ರೆ ಸಾಕು ಸರಿಯಾಗಿ ಗುದ್ಬಿಟ್ಟು ಮಲಗಿಸ್ಬಿಡೋಣ ಪರ್ಮನೆಂಟಾಗಿ ಅಂತ. ಆಗ ಶಾಂತಿ, ರೀ ಇವ್ರ್ಯಾರು ಬೇಡ, ನೀವೇ ಬಂದು ಸ್ವಲ್ಪ ಸಹಾಯ ಮಾಡ್ರಿ ಅಂತಾಳೆ. ಆಗ ರಂಗನಾಥ, ಬಂಡೆನ ಸುತ್ತಿಗೆಲಿ ಬಡಿಬೇಕು ಕಣೆ ಶಾಂತಿ, ಬೆಣ್ಣೆ ಮುದ್ದೆಲಿ ಹೊಡೆದ್ರೆ ಆಗಲ್ಲ, ನನ್ನ ಕಡೆ ಆಗೋದು ಇಲ್ಲ, ನಾನು ಬರೋದು ಇಲ್ಲ ಅಂತ ಹೇಳ್ತಾರೆ. ಆಗ ಶ್ರುತಿ, ಇವಾಗೇನು ಹೊಡೆದ್ರೆ ಸರಿ ಹೋಗುತ್ತಲ್ಲ, ನಾನು ಹೊಡೆದು ಬಿಸಾಕ್ತೀನಿ ಅಂತ ಹೇಳ್ತಾಳೆ. ಅತ್ತೆ ನೀವು ಸ್ವಲ್ಪ ಬಗ್ಗಿ, ನಾನು ಆ ರೂಮ್ಗೆ ಹೋಗಿ ಹೊಡ್ಕೊಂಬಂದು ನಿಮಗೆ ಗುದ್ ಗುದ್ಬಿಡ್ತೀನಿ, ನಿಮ್ಮ ಸಿಕ್ಕಾಕೊಂಡಿರೋ ಉಸಿರು ಹಾಗೆ ಆಚೆ ಬಂದುಬಿಡಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಬೇಡ ತಾಯಿ, ಹಾಗೆಲ್ಲ ಮಾಡಿದರೆ ಸಿಕ್ಕಾಕೊಂಡಿರೋ ಉಸಿರು ಉಸಿರೆಲ್ಲ ಪ್ರಾಣವಾಯುನೇ ಹೊರಗೆ ಬಂದುಬಿಡುತ್ತೆ, ಬೇಡ ಕಣಮ್ಮ ಅಂತ ಹೇಳ್ತಾಳೆ. ಆಗ surya, ಯಾರೂ ಏನು ಟೆನ್ಷನ್ ಮಾಡ್ಕೋಬೇಡಿ, ಲೇ meena, ಅಡುಗೆ ಮನೆಯಲ್ಲಿ ಬಾಗಿಲು ಹಿಂದೆ ಒನಕೆ ಇದೆಯಲ್ಲ ಅದನ್ನು ತೊಗೊಂಡು ಬಾ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರೋ ಹೂ ಕುಂಡಾನ ಎತ್ತಿ ಶಾಂತಿ ತಲೆ ಮೇಲೆ ಹಾಕೋಕೆ ಹೋಗ್ತಾನೆ. ಆಗ ಶಾಂತಿ, ಲೇ ಹೆತ್ತಮ್ಮಂಗೇನೆ ಒನಕೆಯಲ್ಲಿ ಹೊಡಿತೀಯೇನೋ ಅಂತ ಹೇಳ್ತಾಳೆ. ಆಗ ಅವಳು ಸಿಕ್ಕಾಕೊಂಡ್ರೆ ಉಸಿರು ಸರಿ ಹೋಗುತ್ತೆ. ಆಗ surya, ಚಪ್ಪಾಳೆ ಚಪ್ಪಾಳೆ. ಅದೇನೋ ಹೇಳ್ದಲ್ಲ ಸಕ್ಕರೆ, ಹೆತ್ತೋರ್ಗೆ ಒನಕೆಯಲ್ಲಿ ಹೊಡೆಯೋ ಮಗನ ಅಂತ ನಾನವನಲ್ಲ, ಯಾರಿಗಾದ್ರೂ ಬಿಕ್ಕಳಿಕೆ ಜಾಸ್ತಿ ಆದಾಗ ಅದು ನಿಲ್ಲದೆ ಹೋದರೆ ಎದೆಯಲ್ಲಿ ಉಸಿರು ಸಿಕ್ಕಾಕೊಂಡ್ರೆ ಈ ರೀತಿ ಶಾಕ್ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ ಅಂತ ನಾನು ಕೇಳಿದ್ದೆ, ಅದನ್ನು ಇವಾಗ ಟ್ರೈ ಮಾಡಿದೆ, ಸರಿ ಹೋಯ್ತಲ್ಲ ಅಂತ ಹೇಳ್ತಾಳೆ. ಶಾಂತಿ, ಇವಾಗ ಸರಿ ಹೋಯ್ತು, ಈಗ ನಿರಾಳ ಆಗಿ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಆಗ surya ಹೂಕುಂಡನ ಮನೋಜನ ಕೈಯಲ್ಲಿಟ್ಟು, ಲೇ ಪೆಂಗ್ಯಾ ಹಿಡ್ಕೊಳ್ಳೋ ಇದನ್ನ, ಇದರಲ್ಲಿರೋ ಫ್ಲವರ್ಸ್ ಅಲ್ಲೆಲ್ಲ ಬಿದ್ದಿದೆ, ಅದನ್ನು ಇದರಲ್ಲಿ ತುಂಬಿಸಿಬಿಡು, ಹೇಗೂ ಕೆಲಸ ಇಲ್ವಲ್ಲ ನಿನಗೆ, ಇದನ್ನಾದರೂ ಮಾಡು ಅಂತ ಹೇಳ್ತಾನೆ. ಆಗ ಶಾಂತಿ, ಏ ಕಸ್ತೂರಿ ಕಾಫಿ ಕುಡಿತೀಯೇನೆ ಅಂತ ಕೇಳ್ತಾಳೆ. ಹ್ಞೂ ಕಣೆ ಶಾಂತಿ, ಗುದ್ದಿ ಗುದ್ದಿ ತುಂಬ ಸುಸ್ತಾಗ್ಬಿಟ್ಟಿದೆ. ಆಗ ಶಾಂತಿ, ಪಾಪ ಕಣೆ ನೀನು ಅಂತ ಹೇಳ್ತಾಳೆ. ಲೇ meena, ಕಸ್ತೂರಿಗೆ ಕಾಫಿ ತಂದು ಕೊಡು, ಹಾಗೆ ನನಗೆ ತಿಂಡಿ ಕೊಡು ಅಂತಾಳೆ. ಆಗ ಅಲ್ಲೇ ನಿರೋ ರಂಗನಾಥ, ಮತ್ತೆ ತಿಂಡಿನ, ಸ್ವಲ್ಪ ಸುಧಾರಿಸ್ಕೊಳ್ಳೆ ತಿಂಡಿ ಪೋತಿ. ಆಗ ಶಾಂತಿ, ಅಯ್ಯೋ ಎಲ್ಲ ಚೆನ್ನಾಗೈತಲ್ಲ ನೋಡಿ ಬಾರೆ, ನಿಂತ್ಕೊಂಡು ನೋಡ್ತಿದೆಯಲ್ಲ, ತಿಂಡಿ ಕೊಡು ಅಂತ meena ನ ಕರಿತಾಳೆ. ಆಗ ಶ್ರುತಿ, ಮಾವ ನಾನು ಡಬ್ಬಿಂಗ್ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ರಂಗನಾಥ ಸೂರ್ಯನ್ಗೆ, ಅಬ್ಬಬ್ಬಾ ಸಾಮಾನ್ಯ ಅಲ್ಲ ಕಣೋ ಶಾಂತಮ್ಮ, ಅವಳು ಹೆಂಗಿದ್ದಾಳೆ ನೋಡು, ಅವಳ ಗತಿ ಒಬ್ರಿಗಿಂತ ಒಬ್ಬರು ಮೇಲೆ, ಡಯಟ್ ಅಂತಾರೆ ಪೋಣಿಸ್ತಾ ಇರ್ತಾರೆ ಅಂತ ಹೇಳಿ ನಗಾಡ್ತಾರೆ. ಈ ಕಡೆ ಶೀಲಾ ರಂಗನಾಥ್ ಅವ್ರ ಮನೆಗೆ ಬಂದು ಶಾಂತಿ ಹತ್ರ ಬಂದು ಫಂಕ್ಷನ್ಗೆ ಹಾಲ್ ಬುಕ್ ಆಗಿದೆ, ಅದಕ್ಕೆ ರವಿ ಶ್ರುತಿಗೆ ಹೇಳೋಕಂತ ಬಂದೆ ಅಂತಾಳೆ. ಆಗ ಶಾಂತಿ, ನಾನೆಲ್ಲ ಹೇಳಿದ್ದೀನಿ ಅವ್ರಿಗೆ ಅಂತ ಹೇಳಿ ಕಾಫಿ ತಗೊಳ್ಳಿ ಅಂತಾಳೆ. ಆಗ ನೀವೇನೂ ಚಿಂತೆ ಮಾಡಬೇಡಿ ಅಂದಾಗ ಶೀಲಾ, ಚಿಂತೆ ಇಲ್ದೇ ಹೇಗೆ ಇರೋಕ್ಕಾಗುತ್ತೆ ಶಾಂತಿ ಅವರೇ ಅಂತಾರೆ. ಅಯ್ಯೋ ಯಾಕೆ ಬಿಗ್ರೆ ಏನಾಯಿತು ಅಂತ ಕೇಳಿದಾಗ, ನಮ್ಮ ಮನೆ ಫಂಕ್ಷನ್ ಅಂದರೆ ತುಂಬ ದೊಡ್ಡ ದೊಡ್ಡವರೆಲ್ಲ ಬಂದಿರ್ತಾರೆ. ಆಗ ಶಾಂತಿ, ಅಯ್ಯೋ ಬರಲಿ ಬರಲಿ ಅಂತಾನೆ ಅಲ್ವಾ ನೀವು ಇಷ್ಟೊಂದು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಿರೋದು ಅಂತಾಳೆ. ಆಗ ಶೀಲಾ, ಆದರೆ ಅಂಗೈ ತೋರಿಸಿ ಅವಲಕ್ಷಣ ಅನ್ನಿಸ್ಕೊಳ್ಳೋದಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ, ಅದನ್ನು ಸ್ವಲ್ಪ ಬಿಡಿಸಿ ಹೇಳ್ತೀರಾ ಬೀಗ್ರೆ ಅಂತ ಶಾಂತಿ ಕೇಳಿದಾಗ, ನಿಮ್ಮ ಮನೆ ರಿಟೈರ್ಮೆಂಟ್ ಫಂಕ್ಷನಲ್ಲಿ ಏನು ಅನಾಹುತ ಆಯಿತು ಅಂತ ಎಲ್ರಿಗೂ ಗೊತ್ತಿದೆ. ವಯಸ್ಸಲ್ಲಿ ದೊಡ್ಡವರು ಅಂತಾನೋ ಸ್ಥಾನಮಾನ ಅಂತಾನೋ ನಮ್ಮ ಮನೆಯವರು ಮಾತಾಡ್ಬೋದು, ಮತ್ತೆ ಹಾಗೇನಾದರೂ ಆದರೆ ಅಂತ ಹೇಳುವಾಗ ಶಾಂತಿ, ಸೂರ್ಯನ ಬಗ್ಗೆ ಹೇಳ್ತಿದ್ದೀರಾ ಅಂತಾಳೆ. ಹ್ಞೂ ಅಂತ ಶಾಂತಿ, ಅವರಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ನೀವು ಅದಕ್ಕೆ ಶಾಂತಿ ಹೇಳ್ತಾಳೆ, ನಾನಿದ್ರ ನಾನು ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ನನ್ನ ಮಕ್ಕಳು ಅಂದರೆ ರವಿ ಮನೋಜ ಇಬ್ಬರೇ, ಅವರಿಲ್ದೇ ನಾ ಯಾವ ಫಂಕ್ಷನ್ನು ಮಾಡಲ್ಲ, ನೀವೇನೂ ಯೋಚನೆ ಮಾಡಬೇಡಿ, ಅವನು ಈ ಫಂಕ್ಷನ್ಗೆ ಬರೋದಿಲ್ಲ, ಅದಕ್ಕೆ ನಾನು ಗ್ಯಾರಂಟಿ. ಆಗ ಶೀಲಾ, ಅಷ್ಟು ಮಾಡಿ ಸಾಕು, ನಾವಿನ್ನೂ ಧೈರ್ಯದಿಂದ ಇರ್ತೀವಿ ಅಂತ ಹೇಳಿ ಕಾಫಿ ಕುಡಿದು ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ aase ಧಾರಾವಾಹಿಯ ಮಂಗಳವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. aase ಧಾರಾವಾಹಿಯ ಸಂಚಿಕೆಯನ್ನು ವಿವರವಾಗಿ ನೋಡಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you.